ಹಲೋ ಎವ್ರಿವನ್, ಇವತ್ತು ಬಿರಿಯಾನಿ ಮಾಡೋಣ ಅಂತೇಳಿ ತಿಳ್ಕೊಂಡಿದ್ದೇನೆ. ಬಿರಿಯಾನಿ ಅಂತೇಳಿ ಹೇಳಿದ ತಕ್ಷಣ ಎಲ್ಲರೂ ಇಷ್ಟಪಡ್ತಾರೆ. ಅದನ್ನು ಕಡಿಮೆ ಸಮಯದಲ್ಲಿ ಮಾಡುವಂತಹ ಒಂದು ರೆಸಿಪಿಯೊಂದಿಗೆ ನಿಮ್ಮೆದುರಿಗೆ ಇವತ್ತು ನಾನು ಬಂದಿದ್ದೇನೆ. ಸಾಮಾನ್ಯವಾಗಿ ಮನೆಯಲ್ಲಿ ಮಾಡಿ ತಿನ್ನೋ ತಿನ್ನುವಾಗ ಆ ಹೋಟೆಲಲ್ಲಿ ಕೊಡುವಂತಹ ಟೇಸ್ಟ್ ನಮಗೆ ಬರೋದಿಲ್ಲ ಅಂತೇಳಿ ಹೇಳಿ ಹೆಚ್ಚಾಗಿ ಎಲ್ಲರೂ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಆದರೆ ಇವತ್ತು ನಾನು ತೋರಿಸ್ ತೋರಿಸ್ತಾ ಇರುವಂತಹ ರೆಸಿಪಿಯಲ್ಲಿ ಹೋಟೆಲಲ್ಲಿ ಸಿಕ್ಕುವಂತಹ ಟೇಸ್ಟೇ ನಿಮಗೆ ಈ ಬಿರಿಯಾನಿಯಲ್ಲಿ ಸಿಕ್ಕತ್ತೆ. ಹಾಗಾಗಿ ಕೆಲವೊಂದು ಇಂಗ್ರೀಡಿಯೆಂಟ್ಗಳನ್ನು ನಾನು ಹೇಳ್ತಾ ಇದ್ದೇನೆ. ಅದರ ಆ ಒಂದು ಇಂಗ್ರೀಡಿಯೆಂಟಿಂದ ನಿಮ್ಮ ಬಿರಿಯಾನಿ ಟೇಸ್ಟ್ ಕೂಡ ತುಂಬಾ ಸೂಪರಾಗಿ ಬರುತ್ತೆ. ಹಾಗಾದರೆ ಸ್ಟಾರ್ಟ್ ಮಾಡೋಣ ಅಲ್ಲ, ಬನ್ನಿ.
ಮೂರು ಗ್ಲಾಸ್ ಆಗುವಷ್ಟು ರೈಸನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ ನಾನಿಲ್ಲೀಗ. ಒನ್ ಕಪ್ ಆಫ್ ಕರ್ಡ್, ಎರಡು ಟೊಮೆಟೊವನ್ನು ರಫ್ ಆಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೇನೆ ಇಲ್ಲಿ. ಇನ್ನು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು. ಇದರಲ್ಲಿ ಮೆಂತ್ಯ ಸೊಪ್ಪಿನ ಪ್ರಮಾಣ ಸ್ವಲ್ಪ ಜಾಸ್ತಿಯಾಗಿರಬೇಕು. Green chilli, four medium size ಆನಿಯನ್ಸನ್ನು ತೊಗೊಂಡಿದ್ದೇನೆ ಇಲ್ಲಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್, ಸೋಂಪು. ಇನ್ನು ಸ್ಪೈಸಸ್ ಅಂತೇಳಿ ಹೇಳಿದರೆ ಬೇ ಲೀಫು, ಏಲಕ್ಕಿ, ಫ್ಲವರು, ಚಕ್ಕೆ ಮತ್ತು ಲವಂಗ, ಇದಿಷ್ಟು ಐಟಮನ್ನು ತೊಗೊಂಡಿದ್ದೇನೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಕಪ್ ಆಗುವಷ್ಟು ತುಪ್ಪವನ್ನು ತೊಗೊಂಡಿದ್ದೇನೆ. ಇನ್ನು ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೇನೆ ಇಲ್ಲಿ. ಇನ್ನು chilli powder, turmeric powder, coriander powder ಮತ್ತು ಗರಂ ಮಸಾಲ. ಇನ್ನು ಹಾಫ್ ಕೆ ಜಿ ಆಗುವಷ್ಟು ಚಿಕನನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ ಇಲ್ಲಿ. ಇದಿಷ್ಟು ಇಂಗ್ರೀಡಿಯೆಂಟ್ ನಮ್ಮ ಬಿರಿಯಾನಿಗೆ ಬೇಕಾಗುವಂಥದ್ದು. ಇದಿಷ್ಟು ಐಟಮ್ಸ್ ಇದ್ದರೆ ನಾವು ಸೂಪರ್ ಆಗಿರುವಂತಹ ಬಿರಿಯಾನಿಯನ್ನು ಪ್ರಿಪೇರ್ ಮಾಡ್ಬೋದು. ಇನ್ನು ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲಿಗೆ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಚಿಕನನ್ನು ಹಾಕಿ, ನಾನಿಲ್ಲೀಗ ಹಾಫ್ ಕೆ ಜಿಯಷ್ಟು ಚಿಕನನ್ನು ತೊಗೊಂಡಿದ್ದೇನೆ. ಹಾಫ್ ಕೆ ಜಿಗೆ ಬೇಕಾಗುವಷ್ಟು ಐಟಮ್ಗಳನ್ನು ನಾನು ತೋರಿಸ್ತಾ ಇರುವಂಥದ್ದು ನಿಮಗೆ. ಇನ್ನು ginger garlic paste ಒಂದು ಸ್ಪೂನ್ ಆಗುವಷ್ಟು ನಾನಿಲ್ಲಿ ತೊಗೊಂಡಿದ್ದೇನೆ. ಒಂದು ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡರ್, ಯಾವುದೇ ಬ್ರ್ಯಾಂಡನ್ನು ಇದು ಗರಂ ಮಸಾಲ ಪೌಡರನ್ನು ಕೂಡ ನೀವು ಯೂಸ್ ಮಾಡ್ಬ ಮಾಡ್ಕೊಳ್ಬೋದು. ಒಂದು ಸ್ಪೂನ್ ಆಗುವಷ್ಟು ಕೊರಿಯಂಡರ್ ಪೌಡರ್, ಇನ್ನು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡರ್, ಇನ್ನು chilli powder one one and half ಅಥವಾ ಟೂ ಸ್ಪೂನ್ ಆಗುವಷ್ಟು ನೀವು ಇಲ್ಲಿ ತಗೊಳ್ಬೋದು. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಎಷ್ಟು ಸ್ಪೈಸಸನ್ನು ನೀವು ಇಷ್ಟಪಡ್ತೀರೋ ಅಷ್ಟಕ್ಕೆ ಸರಿಯಾಗಿ ನೀವು ಚಿಲ್ಲಿ ಪೌಡರನ್ನು ಹಾಕ್ಕೊಳ್ಬೋದು. ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನು ಕರ್ಡ್ ಒಂದು ತ್ರೀ ಫೋರ್ ಟೇಬಲ್ ಸ್ಪೂನ್ ಆಗುವಷ್ಟು ಕರ್ಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಸ್ಪೈಸಸ್ಸು ನಾವೇನೆಲ್ಲ ಹಾಕಿದ್ದೇವೆ ಅದೆಲ್ಲವೂ ಕೂಡ ನಮ್ಮ ಚಿಕನಿಗೆ ಸರಿಯಾಗಿ ಹೊಂದ್ಕೊಳ್ಳುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಮಿಕ್ಸ್ ಮಾಡಿರುವಂತಹ ಚಿಕನನ್ನು ಒಂದು ಹಾಫ್ ಆ್ಯನ್ ಅವರ್, ಅಂದರೆ ನೀವೇನು ಮಸಾಲ ರೆಡಿ ಮಾಡ್ಕೊಳ್ಳುವಷ್ಟು ಟೈಮ್ ತನಕ ಇದನ್ನು ಹಾಗೆ ಪಕ್ಕದಲ್ಲಿ ಇಟ್ಕೊಳ್ಬೋದು. ಯಾವಾಗಲೂ ಕೂಡ ಬಿರಿಯಾನಿಯನ್ನು ಸ್ಟಾರ್ಟ್ ಮಾಡಬೇಕು ಅಂತೇಳಿ ಹೇಳಿದಾಗ ಫಸ್ಟು ಈ ಒಂದು ಪ್ರಿಪರೇಷನನ್ನು ನಾವು ಫಸ್ಟಿಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಎಲ್ಲ ಚಿಕನ್ ಪೀಸಸ್ಗಳು ಕೂಡ ಎಲ್ಲ ಸ್ಪೈಸಸನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ತವೆ. ಇನ್ನು ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿ ಅದು ಬಿಸಿ ಆಗ್ತದೆ ಅನ್ನುವಾಗ ಆನಿಯನನ್ನು ನಾವೇನು ಚಾಪ್ ಮಾಡಿ ಇಟ್ಕೊಂಡಿದ್ದೇವೆ ಅದನ್ನು ಹಾಕಿ ಚೆನ್ನಾಗಿ ಬ್ರೌನಿಷ್ ಆಗುವ ತನಕ ಫ್ರೈ ಮಾಡ್ಕೊಳ್ಬೇಕು. ಇನ್ನು ನಾವೇನು ಸ್ಪೈಸಸ್ ತಗೊಂಡಿದ್ದೇವೆ, ಫ್ಲವರ್, ಚಕ್ಕೆ, ಲವಂಗ, ಏಲಕ್ಕಿ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬಹುದು. ಇನ್ನು ಗ್ರೀನ್ ಚಿಲ್ಲೀಸು ಅದನ್ನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದೆಲ್ಲವೂ ಕೂಡ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಮಿಕ್ಸಿ ಜಾರಿಗೆ ಇದನ್ನು ಶಿಫ್ಟ್ ಮಾಡಿಕೊಂಡು ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಸ್ವಲ್ಪ ಕೂಲಾದ ನಂತರ ಈ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಬಿಸಿ ಇರಬೇಕಾದ್ರೆ ಪೇಸ್ಟ್ ಮಾಡ್ಕೊಳ್ಲಿಕ್ಕೆ ಹೋಗಬೇಡಿ. ಇನ್ನು ಅದೇ ಪಾತ್ರೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಸ್ವಲ್ಪ ತುಪ್ಪ ಕಾದ ನಂತರ
ನಾವು ಯಾವೆಲ್ಲ ಸೊಪ್ಪುಗಳನ್ನ ತಗೊಂಡಿದ್ದೇವೆ,
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪನ್ನು ತಗೊಂಡಿದ್ದೇವೆ. ಅದನ್ನು ಒಂದೊಂದಾಗಿ ನಾವು ಈಗ ಫ್ರೈ ಮಾಡ್ಕೊಳ್ಬೇಕು. ಮೊದಲಿಗೆ ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ತಗೊಂಡಿದ್ದೇನೆ. ಮೆಂತ್ಯ ಸೊಪ್ಪು ಸ್ವಲ್ಪ ಪ್ರಮಾಣ ಜಾಸ್ತಿ ಆಗಿರಬೇಕು, ಆಗ ಟೇಸ್ಟ್ ನಮಗೆ ಚೆನ್ನಾಗಿ ಬರುತ್ತೆ ಅದರದ್ದು. ಇನ್ನು ಅದು ಸ್ವಲ್ಪ ಬಾಡ್ತಾ ಇದೆ ಅಂತೇಳಿ ಹೇಳಬೇಕಾದ್ರೆ ಇನ್ನು ಇನ್ನು ಪುದೀನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಪುದೀನ ಸೊಪ್ಪನ್ನು ಒಂದು ಹಿಡಿಯಷ್ಟು ತೊಗೊಂಡಿದ್ದೇನೆ. ಕೆಲವರು ಹೆಚ್ಚಾಗಿ ಬಿರಿಯಾನಿ ಮಾಡಬೇಕಾದ್ರೆ, ಪಲಾವ್ ಮಾಡಬೇಕಾದ್ರೆ ಜಾಸ್ತಿ ಪುದೀನ ಸೊಪ್ಪನ್ನು ಯೂಸ್ ಮಾಡ್ತಾರೆ. ಸೊ ಜಾಸ್ತಿ ಯೂಸ್ ಮಾಡೋದ್ರಿಂದ ಅದರದ್ದೇ ಘಮ ಅನ್ನೋದು ಜಾಸ್ತಿಯಾಗಿರುತ್ತೆ. ಹಾಗಾಗಿ ಕೆ ಟೇಸ್ಟು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಇನ್ನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಮೂರು ಸೊಪ್ಪನ್ನು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಈ ಮೂರು ಸೊಪ್ಪನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಇದನ್ನು ತೋರಿಸ್ಬೇಕಾದ್ರೆ ನಾನು ಒಂದು ಬಟ್ಲಾಗುವಷ್ಟು ಸೊಪ್ಪನ್ನು ತೋರಿಸಿದ್ದೆ. ಇದು ಬಾಡಿದ ನಂತರ ಸ್ವಲ್ಪವೇ ಸ್ವಲ್ಪ ಆಗುತ್ತೆ. ಇನ್ನು ಅಷ್ಟರೊಳಗೆ ನಮ್ಮ ಈರುಳ್ಳಿ ಏನು ಫ್ರೈ ಮಾಡಿದ್ದೇವೆ ಅದು ಕೂಲಾಗಿತ್ತು. ಇವಾಗ ನಾನದು ಪೇಸ್ಟ್ ಮಾಡಿ ಇಲ್ಲಿ ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಈ ಪೇ ಈ ಒಂದು ಪೇಸ್ಟ್ ಅನ್ನೋದು ನಮ್ಮ ಬಿರಿಯಾನಿಯ ಟೇಸ್ಟನ್ನು ಇನ್ನಷ್ಟು ಹೆಚ್ಚ ಹೆಚ್ಚು ಮಾಡಿಸ್ತದೆ. ಸೊ ನೆಕ್ಸ್ಟು ಇನ್ನು ಒಂದು ಕುಕ್ಕರಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿ, ಸ್ವಲ್ಪ ತುಪ್ಪದ ಪ್ರಮಾಣ ಜಾಸ್ತಿ ಇದ್ದಷ್ಟು ನಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇನ್ನು ಸ್ವಲ್ಪ ಏಲಕ್ಕಿ, ಲವಂಗ, ಆಮೇಲೆ ಬಿರಿಯಾನಿ ಎಲೆ, ಫ್ಲವರು, ಚಕ್ಕೆ, ಸೋಂಪು ಇದಿಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ನಾವೇನು ಮಸಾಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇವಲ್ವ, ಆನಿಯನ್ ಪೇಸ್ಟನ್ನು ಏನು ಮಾಡ್ಕೊಂಡಿದ್ದೇವೆ ಅದನ್ನು ಹಾಕ್ಕೊಳ್ಬೇಕು. ಹಾಕಿ ಆ ಹಸಿ ವಾಸನೆ ಹೋಗುವವರೆಗೂ ಕೂಡ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಯಾವುದೇ ಮಸಾಲವನ್ನು ನಾವು ಆ್ಯಡ್ ಮಾಡಿದರೂ ಕೂಡ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರಷ್ಟೇ ಆ ಟೇಸ್ಟ್ ಅನ್ನೋದು ನಮಗೆ ಬರುತ್ತೆ. ಹಾಗಾಗಿ ಇಲ್ಲಿ ಮಸಾಲೆಯನ್ನು ಹಾಕಿ ನಾವು ಚೆನ್ನಾಗಿ ಆ ಹಸಿ ವಾಸನೆ ಏನು ಹೋಗಿ ಬರುತ್ತೆ ಅದನ್ನು ಚೆನ್ನಾಗಿ ಫ್ರೈ ಮಾಡಿದಾಗ ಮಾತ್ರ ಆ ಹಸಿ ವಾಸನೆ ಅನ್ನೋದು ಹೋಗುತ್ತೆ. ಹಾಗೆ ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನೀಗ ಇಲ್ಲಿ ತೋರಿಸ್ತಾ ಇದ್ದೇನಲ್ಲ, ಈಗ ನಮಗೆ ಯಾವಾಗ ಗೊತ್ತಾಗುತ್ತಂದರೆ ಆ ಎಣ್ಣೆ ಬಿಟ್ಟಿದೆ ಅಂತೇಳಿ ಹೇಳಿದರೆ ಚೆನ್ನಾಗಿ ಫ್ರೈ ಆಗಿದೆ ಅಂತೇಳಿ ಹೇಳಿ ಅರ್ಥ. ಇನ್ನು ಈ ಮಸಾಲೆಗೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ ಟೊಮೆಟೊವನ್ನು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕೆಲವರು ಇಲ್ಲಿ ಟೊಮೆಟೊ ಪೇಸ್ಟನ್ನು ಪ್ರಿಫರ್ ಮಾಡ್ತಾರೆ. ನಾನಿಲ್ಲಿ ರಫ್ ಆಗಿ ಕಟ್ ಮಾಡಿರುವಂತಹ ಟೊಮೆಟೊವನ್ನೇ ಹಾಕಿದ್ದೇನೆ. ಇಲ್ಲಿ ಹಾಕಿರುವಂತಹ ಟೊಮೆಟೊವನ್ನು ಚೆನ್ನಾಗಿ ಒಂದೆರಡು ಮೂರು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳಿ. ಹಾಕಿರುವ ಟೊಮೆಟೊದ ಹಸಿ ಸ್ಮೆಲ್ ಹೋಗುವವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಯಾವುದೇ ನೀವು ಇಂಗ್ರೀಡಿಯೆಂಟ್ ಹಾಕಿದರೂ ಕೂಡ ಅದು ಆ ಮಸಾಲೆಯೊಟ್ಟಿಗೆ ಚೆನ್ನಾಗಿ ಹೊಂದಿಕೊಂಡ ನಂತರವೇ ನೀವು ನೆಕ್ಸ್ಟ್ ಇಂಗ್ರೀಡಿಯೆಂಟನ್ನು ಆ್ಯಡ್ ಮಾಡಬೇಕು. ಹಾಗೆ ನೆಕ್ಸ್ಟ್ ಇಲ್ಲಿ ಸೊಪ್ಪಿನ ಪೇಸ್ಟನ್ನು ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೇವೆ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಆ ಹಸಿ ಹೋ ವಾಸನೆ ಹೋಗುವವರೆಗೂ ಕೂಡ ಅದನ್ನು ಇಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಇದಕ್ಕೆ ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡರ್ ಮತ್ತು ಒಂದು ಸ್ಪೂನ್ ಆಗುವಷ್ಟು ಕೊರಿಯಾಂಡರ್ ಪೌಡರ್, ಇನ್ನು ಒಂದು ಹಾಫ್ ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡರ್ ಮತ್ತು ಚಿಲ್ಲಿ ಪೌಡರ್. ಒಂದು ಆಲ್ರೆಡಿ ನಾವು ಚಿಕನ್ನಿಗೆ ಮಿಕ್ಸ್ ಮಾಡಬೇಕಾದ್ರೆ ಚಿಲ್ಲಿ ಪೌಡರನ್ನು ನಾವು ಆ್ಯಡ್ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಇಲ್ಲಿ ಖಾರವನ್ನು ನೋಡಿಕೊಂಡು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿದರೆ ಸಾಕಾಗುತ್ತೆ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪುನಃ ಸ್ವಲ್ಪ ಕುಕ್ ಆಗಲಿಕ್ಕೆ ಬಿಡಬೇಕು. ಚೆನ್ನಾಗಿ ಚೆನ್ನಾಗಿ ಫ್ರೈ ಆಗುವವರೆಗೆ ವೆಯ್ಟ್ ಮಾಡಬೇಕು. ಒಂದು ಫೋರ್ ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿದರೆ ಸಾಕಾಗುತ್ತೆ. ಚೆನ್ನಾಗಿ ಅದು ಫ್ರೈ ಆಗುತ್ತೆ. ಎಲ್ಲ ಮಸಾಲೆಗಳು ಕೂಡ ಚೆನ್ನಾಗಿ ಹೊಂದಿಕೊಳ್ತದೆ ಇಲ್ಲಿ. ನೆಕ್ಸ್ಟ್ ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪನ್ನು ಇಲ್ಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ ಇವಾಗ. ನೆಕ್ಸ್ಟ್ ಪುನಃ ನಾವು ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಲಿಕ್ಕಿರುತ್ತೆ. ಎಂಡ್ ನಾವು ಏನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತೇವೆ ಅಂತೇಳಿ ಹೇಳ್ತೇವೆ, ಆಗ ಪುನಃ ನಾವು ಚೆಕ್ ಮಾಡಿಕೊಂಡು ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಬೋದು. ಹಾಗಾಗಿ ಸ್ವಲ್ಪ ಸಾಲ್ಟನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಇನ್ನು ಈ ಎಲ್ಲ ಮಸಾಲೆಗಳು ಚೆನ್ನಾಗಿ ಬೆಂದ ನಂತರ ನಾವು ಇಲ್ಲಿಗೆ ಏನು ಚಿಕನನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವೆ ಆ ಚಿಕನನ್ನು ಈ ಮಸಾಲೆಗೆ ಆ್ಯಡ್ ಮಾಡ್ಕೊಳ್ಬೇಕು. ಈ ಮಸಾಲೆಯಲ್ಲಿ ಚಿಕನ್ ಚೆನ್ನಾಗಿ ಇವಾಗ ಬೇಯಬೇಕು. ಚೆನ್ನಾಗಿ ಮಸಾಲೆಯಲ್ಲಿ ಚಿಕನ್ ಫ್ರೈ ಆದ ನಂತರ ನಾವು ನೆಕ್ಸ್ಟು ರೈಸನ್ನು ಆ್ಯಡ್ ಮಾಡ್ಕೊಳ್ಬೇಕು. ಅಲ್ಲಿಯವರೆಗೂ ಕೂಡ ಚಿಕನ್ ಬೇಯುವವರೆಗೂ ಕೂಡ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಇವಾಗ ತೋರಿಸ್ತಾ ಇದ್ದೇನಲ್ವ, ಹಾಗೆ ಚೆನ್ನಾಗಿ ಅದು ಎಣ್ಣೆ ಬಿಟ್ಕೊಳ್ಬೇಕು ಅದರ ಮಸಾಲೆಯಲ್ಲಿ. ಆ ಎಣ್ಣೆ ಬಿಟ್ಟಿದೆ ಅಂತೇಳಿ ಹೇಳಿದರೆ ನಮ್ಮ ಚಿಕನ್ ಚೆನ್ನಾಗಿ ಬೆಂದಿದೆ ಅಂತೇಳಿ ಹೇಳಿ ಅರ್ಥ. ಹಾಗೆ ಎಲ್ಲ ಮಸಾಲೆಗಳು ಕೂಡ ಪರ್ಫೆಕ್ಟಾಗಿ ಬೇಯ್ತಾ ಇದೆ ಅಂತೇಳಿ ಹೇಳಿ ನಾವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಏನಂತೇಳಿ ಹೇಳಿದರೆ ನಾನು ವಾಶ್ ಮಾಡಿ ಇಟ್ಕೊಂಡಿರುವಂತಹ ರೈಸನ್ನು ತ್ರೀ ಗ್ಲಾಸಸ್ ರೈಸನ್ನು ತಗೊಂಡಿದ್ದೇನೆ ನಾನಿಲ್ಲಿ. ಆ ರೈಸನ್ನು ಆ್ಯಡ್ ಮಾಡಿ ಅದಕ್ಕೆ ಎರಡು ಗ್ಲಾಸು ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕು. ಒಂದು ಗ್ಲಾಸ್ ರೈಸಿಗೆ ಟೂ ಗ್ಲಾಸು ವಾಟರ್. ಆದರೆ ನಾನಿಲ್ಲಿ ತ್ರೀ ಗ್ಲಾಸ್ ರೈಸ್ ತಗೊಂಡಿದ್ದೇನೆ. ಫೈವ್ ಗ್ಲಾಸು ವಾಟರನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಇನ್ನು ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇಲ್ಲಿ ಹಾಲು ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇನ್ನು ನಾವು ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಮಾಡಿರುವಂತಹ ಮಸಾಲ ಅನ್ನೋದು ತುಂಬ ಲಿಕ್ವಿಡ್ ಆಗಿದೆ. ಹೆಚ್ಚಾಗಿ ನಾವು ತಪ್ಪು ಮಾಡೋದು ಈ ಜಾಗದಲ್ಲಿ. ನೀವು ಪ್ರಿಪೇರ್ ಮಾಡಿರುವಂತಹ ಮಸಾಲೆ ತುಂಬ ತಿಕ್ಕಾಗಿದ್ದರೆ ಪಾತ್ರೆ ಅಥವಾ ಕುಕ್ಕರಿನ ತಳ ಹಿಡಿಯುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಮಸಾಲೆಗೆ ನೀರನ್ನು ಬೆರೆಸುವ ಸಮಯದಲ್ಲಿ ನಾನು ತೋರಿಸಿರುವಂತಹ ರೀತಿಯಲ್ಲಿ ಮಾಡಿದರೆ ನೀವು ತಯಾರಿಸುವ ಬಿರಿಯಾನಿ ಸೂಪರಾಗಿ ಬರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳಿ. ಈ ಸಮಯದಲ್ಲಿ ಖಾರ ಮತ್ತು ಉಪ್ಪು ಎರಡನ್ನೂ ಚೆಕ್ ಮಾಡಿ ಬೇಕಿದ್ದಲ್ಲಿ ಪುನಃ ಸೇರಿಸಿಕೊಳ್ಳಬಹುದು. ಇದೇ ಫೈನಲ್ ಟಚಪ್ ಆಗಿರುತ್ತೆ.
ಇವಾಗ ಲಿಡ್ ಕ್ಲೋಸ್ ಮಾಡಿ ಟೂ ವಿಸಿಲ್ಸ್ ಹಾಕಿದರೆ ಸೂಪರ್ ಆಗಿರುವಂತಹ ಬಿರಿಯಾನಿ ರೆಡಿಯಾಗುತ್ತೆ.
ನೀವೀಗ ನೋಡ್ತಾ ಇದ್ದೀರಾ, ಬಿರಿಯಾನಿ ಪರ್ಫೆಕ್ಟಾಗಿ ಉದುರುದುರಾಗಿ ಬಂದಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ ರೀತಿಯಲ್ಲೇ ಕಲರ್ ಕೂಡ ಬಂದಿದೆ. ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರೋತ್ಸಾಹದೊಂದಿಗೆ ಮತ್ತಷ್ಟು ಹೊಸ ಹೊಸ ರೆಸಿಪಿಗಳನ್ನು ತಿಳಿಸಿಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇರ್ತೇನೆ. Thank you.